ವೀಕ್ಷಕರೇ ನಮಸ್ಕಾರ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಸ್ತೆಯಲ್ಲಿ ಹಣ ಸಿಕ್ಕಿದಾಗ ಅದನ್ನು ಹೇಗೆ ನಿರ್ವಹಿಸಬೇಕೆಂಬುದು ಪ್ರತ್ಯೇಕ ಪಂಥಗಳ ಆಲೋಚನೆ, ನೈತಿಕ ಮೌಲ್ಯಗಳು ಮತ್ತು ಸಂಪ್ರದಾಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕರ್ಮ ಮತ್ತು ಧರ್ಮ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅನ್ಯಾಯವಾಗಿ ಅಥವಾ ಅಕ್ರಮವಾಗಿ ದುಡ್ಡನ್ನು ಸ್ವಾಧೀನಪಡಿಸಿಕೊಂಡರೆ ಅದು ಪಾಪಕ್ಕೆ ಕಾರಣವಾಗಬಹುದು. ದಾನ ಮಾಡುವ ಪ್ರಥೆ. ಇಂತಹ ಹಣವನ್ನು ಅಗತ್ಯವಿರುವವರ ಸಹಾಯಕ್ಕಾಗಿ ದಾನ ಮಾಡುವುದು ಶ್ರೇಯಸ್ಕರ. ಸತ್ಯ ಮತ್ತು ನೈತಿಕತೆ. ಭಗವದ್ಗೀತೆಯಲ್ಲಿ ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಬೇಕು ಎಂಬ ಸಂದೇಶ ಇದೆ. ಹಣವನ್ನು ಸುತ್ತಮುತ್ತಲಿನವರಿಗೆ ವಿಚಾರಿಸಿ ಮಾಲೀಕರಿಗೆ ಹಿಂತಿರುಗಿಸುವ ಪ್ರಯತ್ನ ಮಾಡುವುದು ಶ್ರೇಷ್ಠ. ರಸ್ತೆಯಲ್ಲಿ ಹಣ ಸಿಕ್ಕಿದರೆ ಅದನ್ನು ವೈಜ್ಞಾನಿಕವಾಗಿ ಅಥವಾ ಮನೋವೈಜ್ಞಾನಿಕ ದೃಷ್ಟಿಕೋನದಿಂದ ಹೀಗೆ ಅರ್ಥೈಸಬಹುದು. ಇದನ್ನು ತಿಳಿಯಲು ಹಲವು ದೃಷ್ಟಿಕೋನಗಳಿವೆ. ಮಾನಸಿಕ ಪ್ರತಿಕ್ರಿಯೆ. ನಿಮ್ಮ ಮನಸ್ಸಿನಲ್ಲಿ ಇದು ನನ್ನದು ಅಲ್ಲ, ತೆಗೆದುಕೊಳ್ಳಬಹುದಾ ಎಂಬ ಪ್ರಶ್ನೆ ಹುಟ್ಟಬಹುದು. ಇದು ನೈತಿಕವಾದ ಮುಸುಕಿನ ಪರೀಕ್ಷೆ, ಏಕೆಂದರೆ ನೀವು ಪ್ರಾಮಾಣಿಕತೆ ಅಥವಾ ಸ್ವಾರ್ಥ ಯಾವತ್ತಿಗೂ ಆಯ್ಕೆ ಮಾಡಬೇಕು. ಲಾಭದ ಪ್ರಭಾವ. ಹಠಾತ್ತನೆ ದೊರಕಿದ ಹಣ ವ್ಯಕ್ತಿಯ ನಿರ್ಧಾರಗಳಿಗೆ ಪರಿಣಾಮ ಬೀರುತ್ತದೆ. ಕೆಲವರು ಇದನ್ನು ಶೋಕಿ ಅಥವಾ ಹಿತಕ್ಕಾಗಿ ಖರ್ಚು ಮಾಡುತ್ತಾರೆ, ಆದರೆ ಇತರರು ಸುರಕ್ಷಿತವಾಗಿ ಉಪಯೋಗಿಸಲು ಯೋಚಿಸುತ್ತಾರೆ. ನ್ಯೂರೋಸೈನ್ಸ್ ಮತ್ತು ತ್ವರಿತ ನಿರ್ಧಾರ. ದೇಹದಲ್ಲಿರುವ ಡೊಪಮೈನ್ ಹಾರ್ಮೋನ್ ಹಠಾತ್ತನೆ ಸಿಕ್ಕಿದ ಲಾಭದಿಂದ ಉತ್ಸಾಹ ಹೆಚ್ಚಿಸುತ್ತದೆ. ಇದು ತಕ್ಷಣ ಆನಂದದ ಅನುಭವವನ್ನು ನೀಡಬಹುದು, ಆದರೆ ಅದೇ ಸಮಯದಲ್ಲಿ ಹೊಣೆಗಾರಿಕೆ ಹೇಗಿರಬೇಕು ಎಂಬುದರ ಮೇಲೆ ಪ್ರಭಾವ ಬೀರುತ್ತದೆ. ಕರ್ಮ ಮತ್ತು ಕಾರ್ಯ. ವೈಜ್ಞಾನಿಕವಾಗಿ ನಿಯಮದ ಪ್ರಕಾರ ಯಾವುದಕ್ಕೂ ಕಾರಣವಿರುತ್ತದೆ. ನೀವು ಅದನ್ನು ತಪ್ಪಾಗಿ ಬಳಸಿದರೆ ಭವಿಷ್ಯದಲ್ಲಿ ಅದರ ಪರಿಣಾಮ ಎದುರಾಗಬಹುದು. ಅಂದರೆ ಅದೇ ರೀತಿ ನೀವು ಏನನ್ನಾದರೂ ಕಳೆದುಕೊಳ್ಳಬಹುದು. ಸಮಾಜಶಾಸ್ತ್ರದ ದೃಷ್ಟಿಕೋನ. ಸಮಾಜದಲ್ಲಿ ಹಣ ಹೇಗೆ ವಹಿವಾಟಾಗುತ್ತದೆ ಮತ್ತು ಪೊಲೀಸರ ನಿಯಮಗಳು, ನೈತಿಕ ಮೌಲ್ಯಗಳು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದು ಇದರಲ್ಲಿ ಮುಖ್ಯ. ಕೆಲವು ಸಮಾಜದಲ್ಲಿ ದುಡ್ಡು ಸಿಕ್ಕಿದರೆ ಸರ್ಕಾರಕ್ಕೆ ಒಪ್ಪಿಸುವುದು ಕಡ್ಡಾಯ. ಅರ್ಥಶಾಸ್ತ್ರ ಮತ್ತು ಆಕಸ್ಮಿಕ ಸಂಪತ್ತು. ಆಕಸ್ಮಿಕ ಹಣ ಸಾಮಾನ್ಯವಾಗಿ ಮೌಲ್ಯಯುಕ್ತ ಖರ್ಚು ಮಾಡುವ ಮನಸ್ಸನ್ನು ಕಡಿಮೆ ಮಾಡಬಹುದು. ಕೆಲವರು ಅದನ್ನು ಅನಗತ್ಯವಾಗಿ ವ್ಯಯ ಮಾಡಬಹುದು, ಆದರೆ ಕೆಲವು ಜನರು ಬೇರೆ ದಾರಿಯಲ್ಲಿ ಬಂಡವಾಳ ಹೂಡಬಹುದು. ಹಣ ಸಿಕ್ಕಿದಾಗ ವೈಜ್ಞಾನಿಕವಾಗಿ ನೈತಿಕ, ಮಾನಸಿಕ, ನ್ಯೂರೋಲಾಜಿಕಲ್ ಮತ್ತು ಆರ್ಥಿಕ ದೃಷ್ಟಿಕೋನಗಳು ಕೆಲಸ ಮಾಡುತ್ತವೆ. ಪ್ರಾಮಾಣಿಕತೆ, ಹೊಣೆಗಾರಿಕೆ ಮತ್ತು ಕಾನೂನು ಪಾಲನೆ ಉತ್ತಮ ಆಯ್ಕೆಗಳಾಗಿವೆ. rasteyalli hana sikkidare ಅದನ್ನು ನೀವು ತಕ್ಷಣವೇ ನಿಮ್ಮ ಸ್ವಾಧೀನಕ್ಕೆ ತೆಗೆದುಕೊಳ್ಳಬಾರದು. ಈ ಸಂದರ್ಭಗಳಲ್ಲಿ ನೀವು ಈ ಕೆಳಗಿನ ಕ್ರಮಗಳನ್ನು ಅನುಸರಿಸಬಹುದು. ಸುಳಿವಿನ ಹುಡುಕು. ಹಣದ ಪಕ್ಕದಲ್ಲಿ ಯಾವುದೇ ಗುರುತು, ಪರ್ಸ್ ಅಥವಾ ಗುರುತಿಸಬಹುದಾದ ದಾಖಲೆಗಳಿವೆಯಾ ಎಂಬುದನ್ನು ಪರಿಶೀಲಿಸಿ. ಇದನ್ನು ಸಮೀಪದ ಜನರಿಗೆ ವಿಚಾರಿಸಿ. ಆ ಪ್ರದೇಶದಲ್ಲಿ ಯಾರಾದರೂ ಹಣ ಕಳೆದುಕೊಂಡಿರುವ ಬಗ್ಗೆ ತಿಳಿದಿದ್ದಾರೆಯೇ ಎಂಬುದನ್ನು ತಿಳಿದುಕೊಳ್ಳಿ. ಪೊಲೀಸ್ ಠಾಣೆಗೆ ಹಸ್ತಾಂತರಿಸಿ. ನೀವು ಹಣದ ಮಾಲೀಕನನ್ನು ಪತ್ತೆ ಹಚ್ಚಲಾಗದಿದ್ದರೆ ಸಮೀಪದ ಪೊಲೀಸ್ ಠಾಣೆಗೆ ಹೋಗಿ ಅದನ್ನು ಸಿಕ್ಕಿದ್ದನ್ನು ವರದಿ ಮಾಡಿ. ಪ್ರತಿಕ್ರಿಯೆಗಾಗಿ ಕಾದು ನೋಡಿ. ಕೆಲವೊಮ್ಮೆ ಮಾಲೀಕರು ಸ್ವತಃ ಪೊಲೀಸರ ಬಳಿ ಬಂದು ದೂರು ನೀಡಬಹುದು.
ನೀವು ಅದನ್ನು ಹಸ್ತಾಂತರಿಸಿದ್ದರೆ ಸೂಕ್ತ ವ್ಯಕ್ತಿಗೆ ಅದು ತಲುಪುವ ಸಾಧ್ಯತೆ ಹೆಚ್ಚು. ಹಣದ ನಿಜವಾದ ಮಾಲೀಕರನ್ನು ಪತ್ತೆ ಹಚ್ಚಲು ಸಾಧ್ಯವಾಗದಿದ್ದರೆ ಪೊಲೀಸರ ನಿರ್ದೇಶನದ ಪ್ರಕಾರ ಅದನ್ನು ಸಮಾಜದ ಹಿತಕ್ಕಾಗಿ ದೇಣಿಗೆ ನೀಡಬಹುದಾಗಿದೆ. ರಸ್ತೆಯಲ್ಲಿ ದುಡ್ಡು ಸಿಕ್ಕಿದರೆ ಅದನ್ನು ತೆಗೆದು ಜೇಬಿಗೆ ಹಾಕುವುದು ನೈತಿಕವಾಗಿಯೂ ಮತ್ತು ಕಾನೂನುಬದ್ಧವಾಗಿಯೂ ಸರಿಯಾಗಿರುವುದಿಲ್ಲ. ನೀವು ಅದನ್ನು ಬಿಟ್ಟು ಹೋಗಿರುವ ವ್ಯಕ್ತಿಗೆ ಹಿಂತಿರುಗಿಸಲು ಪ್ರಯತ್ನಿಸಬಹುದು. ತೆಗೆದುಕೊಂಡರೆ ಏನಾಗಬಹುದು? ಇದು ನೈತಿಕ ತಪ್ಪು. ಇದು ನಿಷ್ಠೆಯಿಂದ ಜೀವನ ನಡೆಸುವ ಗುಣಕ್ಕೆ ವಿರುದ್ಧವಾಗಿದೆ. ಕಾನೂನು ತೊಡಕು. ದೋಷಪೂರಿತ ಉದ್ದೇಶದಿಂದ ಹಣ ವಶಪಡಿಸಿಕೊಂಡರೆ ಕಾನೂನು ದಂಡ ಅಥವಾ ಶಿಕ್ಷೆ ಅನುಭವಿಸಬೇಕಾಗಬಹುದು. ನಿಮಗೆ ನಷ್ಟವಾಗಬಹುದು. ಬೇರೊಬ್ಬರು ನಿಮ್ಮದಾದ ಹಣವನ್ನು ಹೊಂದಿಕೊಂಡರೆ ಹೇಗಾಗಬಹುದು ಎಂಬುದನ್ನು ಯೋಚಿಸಿ. ಹೀಗಾಗಿ ಸತ್ಯಸಂಧತೆಯಿಂದ ನಡೆದುಕೊಳ್ಳುವುದು ಉತ್ತಮವಾಗಿದೆ. ನಡೆದುಕೊಳ್ಳುವುದು ಸದಾ ಉತ್ತಮ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.